ಬನ್ನೇರುಘಟ್ಟದಲ್ಲಿ ಇದ್ದೀನಿ ಇವತ್ತು. ಲೋಡ್ ಮಾಡಿಸ್ತಾ ಇದ್ದೀನಿ ನನ್ನ ಗಾಡಿಗೆ. ನೋಡಿ, ಇದೇ ನನ್ನ ಗಾಡಿ.
ಇನ್ನೇನು ಲೋಡ್ ಆಗುತ್ತೆ, ಲೋಡ್ ಮಾಡ್ಕೊಂಡು ಹೊರಡಬೇಕು, ಉಡುಪಿಗೆ ಹೋಗ್ಬೇಕು ನಾವು. ನೋಡಿ ಹೆಂಗೆ ತೋರಿಸ್ತೀನಿ ಮುಂದೆ. ನೋಡಿ ಲೋಡ್ ಆಗ್ತಿದೆ. ಹಂಗೆ ಪುಣ್ಯಕ್ಕೆ ಮಳೆ ಬಂದಿಲ್ಲ, ಮಳೆ ಬಂದಿದ್ರೆ ಗಾಡಿ ತಗ್ಲಾಕೊಂಬಿಡೋದು. ಎಲ್ಲ ನೇಪಾಳ ಜಾಸ್ತಿ ಇರೋದಿಲ್ಲಿ ನೋಡಿ. ಹಿಂಗೆ ನೋಡಿ, ಅಲ್ಲೊಬ್ಬ ಹುಡುಗ ಇದ್ದಾನಲ್ಲ, ಅವನದು ವೀಡಿಯೋ ತೋರಿಸ್ತೀನಿ ತಡೀರಿ ಲಾಸ್ಟಲ್ಲಿ, ಅವನು ಹೆಂಗೆ ಆಟ ಆಡ್ತಾನೆ ಅಂತ. ನೋಡಿ ಇಲ್ಲಿ ಲೋಡ್ ಆಗ್ತಿದೆ. ಇಲ್ಲಿ ಬೇಲಿ ಓಪನ್ ಮಾಡಿದರೆ ಎಲ್ಲ ಒಳಗೆ ಹೋಗ್ಬೇಕು.
ನೋಡಿ.
ಅಲ್ಲಿ ತಂತಿ ಯಾರೋ ಹೋಗೋಣ ಅಂದರೆ ಅವ್ರು ಬೈದರು, ಎಲ್ಲ ಹೋಗ್ಬೇಡ, ಎಲ್ಲ ರೂಢಿ ಆಗೋಗ್ತಾರೆ ಅಂತ. ನೋಡಿ ಲೋಡ್ ಆಗ್ತಿದೆ. ನೋಡಿ ಅಲ್ಲಿ ನಿಂತಿದೆ ನಮ್ಮ ಗಾಡಿ. ಲೋಡ್ ಆಗ್ತಾ ಇದೆ. ಒಂದು ಹಾಫ್ ಆನ್ ಅವರ್ ಲೋಡ್ ಆಗಿ ಹೊರಡಬೇಕು. ಇದು ಮಿಷಿನ್ ಕಟ್ ಮಾಡೋ ಮಿಷಿನು. ಇದು ರೇಟ್ ಬಂದು ಎಂಟು ಲಕ್ಷ ರೂಪಾಯಿ ಇದು ರೇಟ್. ನೋಡಿ ಎಷ್ಟಿದೆ. ಪಾಪ ಅದು ಗೇಟ್ ಓಪನ್ ಓಪನ್ ಇದ್ದಿದ್ರೆ ಒಳಗೆ ಬರ್ತಾಯಿತ್ತು ಗಾಡಿ. ನೋಡಿ
ನೀನು ನೀನವರು ಓಯ್, ಅಷ್ಟೇನಾ? ಮುಂದಕ್ಕೆ ಹೋಗಲ್ವಾ? ಅಷ್ಟೇ ಸ್ಟಾಪ್ ಬಸ್ಸು.
ಲೋಡ್ ಆಯಿತು. ಈಗ ಹೋಗ್ಬೇಕು, ಎಕ್ಸ್ಟ್ರಾ ಕಡೆ ಮೂವ್ ಮಾಡಬೇಕು. ಗಾಡಿ ಸ್ವಲ್ಪ ಲೆಫ್ಟ್ ಸೈಡಲ್ಲಿ ಊದ್ಕೊಂಬಿಟ್ಟಿದೆ, ಎಕ್ಸ್ಟ್ರಾ ಕಡೆ ಮೂವ್ ಮಾಡಬೇಕು. ಎಕ್ಸ್ಟ್ರಾ ಹಾಕಿದೆ. ಡೋರ್ ಏನು ಇಲ್ಲೇ ಹಾಕ್ಬೇಡಿ, ರೋಡಿಗೆ ಬಂದು ಹಾಕಿ ಅಂತಂದರು. ಎಲ್ಲ ನನಗೆ ವೈಟಿಂಗ್ ಮಾಡ್ತಾಯಿದ್ದಾರೆ ಪಾಪ. ಮುಂದೆ ರೋಡು ಫುಲ್ ಖರಾಬಾಗಿದೆ, ಫುಲ್ ಖರಾಬಾಗಿದೆ. ಮಳೆ ಬಂದು ಮಳೆ ಬಂದು ಮಳೆ ಬರೋ ಟೈಮಲ್ಲೆಲ್ಲ ಬರುತ್ತೆ ನಮಗೆ ಫುಲ್ ಡೇಂಜರ್.
ಫುಲ್ಲು ಇದಾಗಿದೆ. ನನ್ನ ನನ್ನ ಒಬ್ಬನೇ ಅಂತಲ್ಲ, ನನ್ನ ಥರನೇ ಎಷ್ಟೋ ಗಾಡಿಗಳು ಬರ್ತವೆ ಹೋಗ್ತವೆ ಇಲ್ಲಿ ಲೋಡ್ ಮಾಡೋದಕ್ಕೆ. ನೋಡಿ ಚೆನ್ನಾಗಿದೆ ರೋಡ್. ಅವ್ರಿಗೆ ಲೋಡಿಂಗ್ ಅಮೌಂಟ್ ಕೊಟ್ಬಿಟ್ಟು ಹೊರಟು ಹೋಗ್ತಾ ಇದ್ದೀನಿ. ನೋಡಿ ಮುಂದೆ ಜಲ್ಲಿ ಕಲ್ಲು ಹಾಕ್ತಿದ್ದಾರೆ. ಫುಲ್ಲು ರೋಡ್ ಚೆನ್ನಾಗಿಲ್ಲ ನೋಡಿ ಹೆಂಗಿದೆ. ಮುಂದೆ ರೋಡ್ ಇನ್ನೂ ಫುಲ್ ಇದೆ, ತೋರಿಸ್ತೀನಿ ನೋಡಿ ಮುಂದೆ. ಫುಲ್ ಲೈಟ್ ಲೋಡ್ ಆದರೆ ಈ ರೋಡಿಂದ ರೋಡಲ್ಲಿ ಬರೋಕ್ಕಾಗಲ್ಲ, ಫುಲ್ ಅಳ್ಳಾಡುತ್ತೆ ಗಾಡಿ, ಮಲ್ಗಿ ಎದೊಳುತ್ತೆ ಗಾಡಿ ಈ ರೋಡಲ್ಲಿ. ಈ ಪಾಯಿಂಟ್ಗೆ ಮೊದಲೊಂದು ಸರಿ ಬಂದಿದ್ದೆ, ಕನ್ಫ್ಯೂಸ್ ಆಗಿ ಮುಂದೆ ಒಂದು ಗೇಟ್ ಇದೆ, ಅಲ್ಲೂ ಒಳಗೆ ಹೊರ್ಟೋಗಿದೆ. ಅದು ತೋರಿಸ್ತೀನಿ ಮುಂದೆ ನೋಡಿ, ತೋರಿಸ್ತೀನಿ ಮುಂದೆ ಹಾಗೆ ಅದೇ ರೋಡಲ್ಲಿ ಹೋಗ್ಬೇಕು ತಿರ್ಗಾ ನಾವು. ಫುಲ್ಲ ಟಾರ್ಪಲೆಲ್ಲ ಹರಿದೋಗ್ಬಿಟ್ಟಿದೆ, ಅದು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಫುಲ್ಲು ಗಾಡಿ ಓಡ್ಸೋಕ್ಕೆ ಆಗಲ್ಲ, ಆ ಥರ ಇದೆ ಇಲ್ಲಿ. ಇಲ್ಲಂತೂ ಗಾಡಿ ನಂಗೆ ದ ಅಡಿಗೆ ಬಿದ್ದು ದಬಾಕೊಳ್ತು ಅಂತ ಅಂದ್ಕೊಂಬಿಟ್ಟೆ, ಫುಲ್ ಎಡ್ಜಲ್ಲಿದೆ ಅದು ನೋಡಿ. ಇದೇ ಗೇಟು ಮುಂದೆ ಕಾಣಿಸ್ತಿದೆಯಲ್ಲ, ಇಲ್ಲೇ ಲೆಫ್ಟ್ ಹೊರ್ಟೋಗ್ಬಿಟ್ಟಿದ್ದೆ ಆವಾಗಲೇ. ತಿರ್ಗಾ ರಿವರ್ಸ್ ಬಂದು ಅವ್ರಿಗೆ ಓನರ್ಗೆ ಫೋನ್ ಮಾಡಿದೆ, ಅವ್ರು ಬಂದರು ಕರ್ಕೊಂಡೋದ್ರು.
ಇಲ್ಲಿ ಸಿಲ್ಲಿಕಲ್ ರೋಡ್ ಬಂದಿದೆ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಹೋದರೆ ಬನ್ನೇರುಘಟ್ಟ ಜಿಗಣಿ ರೋಡ್ ಸಿಗುತ್ತೆ. ಬೈಕ್ ಒಂದು ಸೈಡ್ಗೆ ಹೋಗಲ್ಲ ಅಂತಾನೆ, ಮಖ ಮೇಲೆ ನೋಡ್ತಾನೆ ನಿಲ್ಲಿಸಿ. ಇಲ್ಲಿ ತಾತಪ್ಪ ಒಬ್ಬರು ಹೋಗ್ತಿದ್ದಾರೆ, ಹಾರನ್ ಹೊಡಿತಾ ಇದ್ದೀನಿ, ಸೈಡ್ ಬಿಡ್ತಿಲ್ಲ. ಇಲ್ಲಿ ಸೇತುವೆ ಥರ ಕಟ್ಟಿದ್ದಾರೆ ಮೋರಿ ಮೇಲೆ. ಮಿಸ್ ಆಯಿತು ಅಂದರೆ ಗಾಡಿ ಊದ್ಕೊಳ್ಳುತ್ತೆ. ಅಲ್ಲೇನು ಜನಗಳು ಪಾಪ. ಇಲ್ಲಿ ಬೈಕಲ್ಲಿ ಇಬ್ಬರು ಬರ್ತಿದ್ದಾರೆ, ಬೈಕ್ ಹೋಗ್ತಿದ್ದಾರೆ, ಮೊಬೈಲ್ ಇಟ್ಕೊಂಡು ಗಾಡಿ ಓಡಿಸ್ತಾ ಇದ್ದಾರೆ ಅಂತ. ಏನು ಮಾಡೋಕ್ಕಾಗಲ್ಲ, ನಮಗೆ ಇಲ್ಲ ಹೋಗ್ಬೇಕು. ನಾನು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು. ವಾಯ್ಸ್ ಕರೆಕ್ಟಾಗಿ ಇಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ.
ಇನ್ನು ಮುಂದೆ ಕಲಿಯೋದಿದೆ, ಕಲಿತೀನಿ. ಮುಂದೆ ರೈಟ್ ತಗೊಂಡೋದ್ರೆ ಮೂರು ಕಿಲೋಮೀಟ್ರ್ ಹೋದರೆ ಅಲ್ಲಿ ತಿರ್ಗಾ ಒಂದು ಗಲ್ಲಿ ರೋಡ್ ಸಿಗುತ್ತೆ. ಈ ರೋಡಲ್ಲಿ ಹೋಗೋಕ್ಕಾಗಲ್ಲ, ಫುಲ್ಲು ಗಲ್ಲಿ ರೋಡ್ ಇದು. ನೋಡಿ ಮುಂದೆ ಇಲ್ಲಿ ಲೆಫ್ಟಲ್ಲಿ ಹೋಟ್ಲಿದೆ ಟರ್ನಿಂಗಲ್ಲಿ, ಅಲ್ಲಿ ಊಟಕ್ಕೆ ಹೋಗಿ. ಅಲ್ಲಿ ಈ ಲೆಫ್ಟಲ್ಲಿ ರೋಡ್ ಹೋಗುತ್ತಲ್ಲ, ಅಲ್ಲಿ ಹೋದರೆ ಸಕಲಬರ ಹೋಗ್ಬೋದು. ಆ ಲಾರಿನೂ ಹೋಗೋಕ್ಕಾಗ್ತಿಲ್ಲ, ಟರ್ನಿಂಗ್ ಆಗ್ತಿದ್ದಾನೆ ಅವನು. ಅದೊಂದು ಬೈದ, ಮೊಬೈಲ್ ಬಿಡೋ ಅಂತ. ಇನ್ನೊಂದು ಆಟೋ ಕರ್ಕೊಂಡು ಹೋಗಿ ಆಟೋ ಇಳಿಸಿ. ಮತ್ತು ಹಿಂದೆ ಹೋಗ್ತಿದ್ದ ಹೋಗ್ತಿರೋನೆಲ್ಲ ಫುಲ್ಲು ಧೂಳು ಬಿಡ್ತಿದ್ದಾನೆ, ಅಷ್ಟು ಧೂಳು. ಹಿಂಗೆ ಲೆಫ್ಟ್ ಟರ್ನ್ ಆಗಬೇಕು. ಇಲ್ಲಿಂದ ಮುಂದೆ ಹೋದ್ರೆ ತಿರ್ಗಾ ಒಂದು ರೋಡ್ ಸಿಗುತ್ತೆ, ಅದು ಫುಲ್ಲು ಇಕ್ಕಟ್ಟು ರೋಡು. ಈ ಗಾಡಿ ಬಂದರೆ ನಿಮಗೆ ಮನೆ ಥರ ಆಗ್ತದೆ.
ಎಲ್ಲ ರೋಡ್ ಮುಗಿಸ್ಕೊಂಡು ಹೈವೇಗೆ ಬಂದಿದ್ದೀನಿ. ಸುಮ್ಮನೆ ಮೊಬೈಲ್ ಯೂಸ್ ಮಾಡೋಕ್ಕಾಗಲ್ಲ, ಸಿಂಗಲ್ ರೋಡ್ ಬೇರೆ. ಇನ್ನೊಂದು ಕಿಲೋಮೀಟ್ರ್ ಹೋದರೆ ತುಮಕೂರು ಟು ಮೈಸೂರು ಹೈವೇ. ನೋಡಿ, ಈ ಸರ್ಕಲಲ್ಲಿ ಎನಿ ಟೈಮ್ ಪೊಲೀಸರು ಇರ್ತಾರೆ. ಸೀಟ್ ಬೆಲ್ಟ್ ಒಂದು ಹಾಕೊಂಡು ಬನ್ನಿ, ಯಾರು ಏನೂ ಮಾಡಲ್ಲ. ರೈಟ್ ತಗೊಂಡ್ರೆ ತುಮಕೂರು ರೋಡು. ನೋಡಿ, ಇವತ್ತು ಏನು ರಶ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಮುಂದೆ ರೋಡೆಲ್ಲ ರಿಪೇರಿ ಮಾಡ್ತಿದ್ದಾರೆ, ತೋರಿಸ್ತೀನಿ ಬನ್ನಿ ವಿಡಿಯೋದಲ್ಲಿ. ಗಾಡಿ ಹೊಸ ಗಾಡಿ ಹೈವೇಲಿ ಹೋಗ್ತಾ ಇದ್ದೀನಿ. ಈ ರೋಡೆಲ್ಲ ಬ್ಲಾಕ್ ಆಗಿತ್ತು, ಡಿವಿಯೇಷನ್ ಹೊಡಿತಾರೆ. ಮೂರು ತೆಗೆನೂ ರೋಡ್ ರಿಪೇರಿ ಮಾಡ್ತಿದ್ದಾರೆ. ಅಲ್ಲಿ ಕುಂತಿದ್ದಾನಲ್ಲ ಬೈಕಲ್ಲಿ, ಅವನು ಪೊಲೀಸವನು ಅಂದ್ಕೊಂಬಿಟ್ಟೆ. ಪೊಲೀಸವರು ಅಂತ ಹೇಳಿ ಮೊಬೈಲ್ ಅಡಿಗಿಟ್ಟೆ. ನೋಡಿದ್ರೆ ಪೊಲೀಸವರಲ್ಲ, ಯಾರೋ ಬೇರೆಯವರು, ಯಾರು ಅಂತ ಅರ್ಥ ಆಗಿರಬೇಕು. ಗಾಡಿಗಳು ಸೀಸ್ ಮಾಡ್ತಾರಲ್ಲ ಫೈನಾನ್ಸ್ ಅವರು, ಅವರು ಇಬ್ಬರು ಕೂತಿದ್ದಿದ್ರು, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕೂತಿದ್ರು. ಇನ್ನೊಂದು, ಇಲ್ಲಿ ಲೆಫ್ಟ್ ತಗೊಳ್ತೀವಲ್ಲ, ಪಾಪ ಎಷ್ಟೋ ಜನ ನಾನು ನೋಡ್ದಂಗೆ ನಿದ್ದೆಗಣ್ಣಲ್ಲಿ ಸೀದಾ ಹೋಗ್ಬಿಟ್ಟು ಆಕ್ಸಿಡೆಂಟ್ ಆಗಿದ್ದಾವೆ ಎಷ್ಟೋ ಎಷ್ಟೋ ಕಡೆ. ಇದೇ ಇಲ್ಲ ಅಂತ. ನೆಲಮಂಗ್ಲ ಟು ಹಾಸನ್ ರೋಡ್ ಇದೆಯಲ್ಲ, ಈಗೆಲ್ಲ ರೋಡ್ ಮಾಡ್ತಿದ್ದೀರಲ್ಲ, ಆ ರೋಡಲ್ಲಿ ನಾನು ನೋಡ್ದಂಗೆ ನೈಟ್ ಹೊತ್ತು ಫುಲ್ಲು ಆಕ್ಸಿಡೆಂಟ್ ಆಗಿದ್ದಾವೆ ಒಂದು ಮೂರು ನಾಲ್ಕು ಗಾಡಿಗಳು. ನೋಡ್ಕೊಂಡು ಓಡಿಸಿ, ನಿದ್ದೆಗಣ್ಣಲ್ಲಿ ಏನು ಮಾಡೋಕ್ಕಾಗಲ್ಲ, ಡ್ರೈವರ್ ಕಷ್ಟ ಯಾರು ಹೇಳಕ್ಕೊಳಕ್ಕಾಗಲ್ಲ.
ಅಲ್ಲಿ ಲೆಫ್ಟಲ್ಲಿ ಹಿಂದೆ ಪೊಲೀಸರು ಇದ್ರು. ಆ್ಯಕ್ಚುಲಿ ಪೊಲೀಸರು ಇರೋಂಗಿಲ್ಲ ನೈಸ್ ರೋಡಲ್ಲಿ, ನಿಮಗೆ ಗೊತ್ತು ಯಾವ ಕಾರ್ ಅಂತೇಳಿ, ಫೆರಾರಿ. ಪಾಪ ನೋಡಿ, ಯಾವುದೋ ಪಾಪ ಲಾರಿ ಕೆಟ್ಟು ನಿಂತಿದೆ ರೋಡಲ್ಲಿ, ಕಚಡ ಗಾಡಿ ಖಾಲಿ. ಬ್ರೇಕ್ ತಗೊಳ್ಳಲ್ಲ ಗಾಡಿ. ಡ್ರೈವರ್ ಲೈಸೆನ್ಸು ತಗೊಳಕ್ಕಾಗಲ್ಲ. ದುಡ್ದಿದ್ದೆಲ್ಲ ಬರೀ ಗಾಡಿಗೆ ಬರೀ ಗಾಡಿ ಖರ್ಚಿಗೆ ಆಗೋಗುತ್ತೆ. ನೋಡಿ ನೋಡಿ, ಎಲ್ಲೂ ಜಾಗ ಇಲ್ಲ ಅಂತ ಹೇಳಿ ಹೈವೇ ನೈಸ್ ರೋಡ್ ಬಂದಿದ್ದಾರೆ. ಒಂದು ಯಾಕೋ ಸ್ವಲ್ಪ ಪಿಕಪ್ ತಗೊಳ್ ತಗೊಳ್ತಾ ಇಲ್ಲ ಗಾಡಿ, ರೈಸ್ ಆಗ್ತಾ ಇಲ್ಲ. ಶೋರೂಮ್ಗೆ ಹೋಗಬೇಕು, ನೋಡುವ ಮುಂದೆ ಹೋಗಿ ಶೋರೂಮ್ಗೆ ಹೋಗೋಣ. ಏನೋ ಜನ ಜಾಸ್ತಿ ಇದ್ದರೆ ನೆಕ್ಸ್ಟ್ ಟ್ರಿಪ್ಪಲ್ಲಿ ನೆಕ್ಸ್ಟ್ ಟ್ರಿಪ್ಪಲ್ಲಿ ಮಾಡಿಸ್ಬೇಕು. ನೋಡಿ, ಎಂಟ್ರಿ ಆದೋ ಟೋಲ್ ಹತ್ರ. ಟೋಲ್ ಮುಗಿಸ್ಕೊಂಡು ಪಾಸ್ ಟೋಲ್ ಪಾಸ್ ಮಾಡಿ ಹೋದರೆ ಲೆಫ್ಟ್ ಹೋದರೆ ತುಮಕೂರು ರೋಡು. ತಿರ್ಗಿ ಅಲ್ಲಿಂದ ನೆಲಮಂಗ್ಲ ಹೋಗಿ ನೆಲಮಂಗ್ಲಿಂದ ಲೆಫ್ಟ್ ಹೋಗಬೇಕು ಹಾಸನ್. ಫುಲ್ ಜಾಮ್ ಆಗಿದೆ, ಸರ್ವರ್ ಪ್ರಾಬ್ಲಮ್. ಪಾಪ ಯಾರ್ದೋ ಬ್ಲ್ಯಾಕ್ ಲಿಸ್ಟ್ ಆಗಿದೆ ಮುಂದೆ. ಲೆಫ್ಟಲ್ಲ ಹೋಗಿ ನೋಡೋಣ. ನೋಡಿ, ಇಲ್ಲೂ ಬಂದೆ, ಇಲ್ಲೂ ಹಂಗೆ ಪ್ರಾಬ್ಲಮ್ ಆಯಿತು. ಛೇ, ಅಲ್ಲೇ ಇದ್ದಿದ್ರೆ ಪಾಸ್ ಆಗ್ಬೋದಾಯಿತು. ತಿರ್ಗಾ ಇಲ್ಲೂ ಜಾಮ್ ಆಯಿತು ನೋಡಿ. ಹ್ಞೂ ನೋಡಿ, ಬೆಳಗ್ಗೆ ಹೊತ್ತು ಎನಿ ಟೈಮ್ ನೋಡು, ಅವನು ಹೈಟ್ ಲೋಡ್ ಹಾಕಿದ್ದೀನಿ ಅಂತ ಇಲ್ಲೇ ನಿಲ್ಸಿದ್ದಾನೆ. ಅಲ್ಲಿ ಆರ್ ಟಿ ಒ ಇರ್ತಾರೆ ಅಂತ ಡೈಲಿ ಆರ್ ಟಿ ಒ ಇರ್ತಾರೆ ಅಲ್ಲಿ Nelamangala R T O NICE road ಹತ್ರ.
ಆರ್ ಟಿ ಒ ಇರ್ತಾರೆ ಅಂತ ಮೊಬೈಲ್ ಅಡಿಕಿದ್ದು, ಆರ್ ಟಿ ಒ ಇಲ್ಲ, ಆರ್ ಟಿ ಒ ಹೋಗ್ಬಿಟ್ಟಿದ್ದಾರೆ. ನೋಡಿ, ನಾನು ಲೆಫ್ಟ್ ತೊಗೊಂಡು ಬಂದೆ. ಇನ್ನು ಟೋಲ್ ಕ್ರಾಸ್ ಮಾಡಬೇಕು, ಟಿ ಸಿ ಐ ಟೋಲ್. ಇಲ್ಲಿ ಬ್ಯಾರಿಕೇಡ್ ಹಾಕಿಲ್ಲ ಅಂತೇಳಿ ಹಂಸ ಹಾಕ್ಬಿಟ್ಟಿದ್ದಾರೆ. ಹಂಸ ಆದರೆ ಸ್ಲೋ ಮಾಡಿ ಹೋಗ್ತಾರೆ, ಫಾಸ್ಟಾಗಿ ಲಾಕ್ ಆಗುತ್ತೆ ಅಂತ. ಇನ್ನೊಂದು ಹಂಸ ಇಲ್ಲಿ ಇಲ್ಲ ಅಂತಂದರೆ ಹೊಡ್ಕೊಂಡು ಹೊರ್ಟೋಗ್ಬಿಡ್ತಾರೆ, ನಿಲ್ಸಲ್ಲ ಅಂತ. ಅಲ್ಲಿ ಕೂತಿದ್ದಾರಲ್ಲ, ಲುಂಬರ್ ರೋಡ್ ಮಾಡ್ಕೊಳ್ತಾರೆ, ಹಂಗೆ ಹೊರಟೋಗ್ಬಿಟ್ರೆ. ದುಡ್ಡು ಮಾಡೋಕ್ಕೆ ಎಲ್ಲೆಲ್ಲೋ ನಿಂತಿದ್ದಾರೆ ಜನಗಳು, ಏನು ಮಾಡೋಕ್ಕಾಗಲ್ಲ, ಬಿ ಜೆ ಪಿ ಸರ್ಕಾರ. ಇಲ್ಲಿ ಮುಂದೆ ಲೆಫ್ಟ್ ತೊಗೋಬೇಕು, ಶೋರೂಮ್ ಹತ್ರ ಹೋಗ್ಬೇಕಲ್ಲ, ಅರ್ಶಿನಗುಡ್ಡೆ ಹತ್ರ ಲೆಫ್ಟ್ ತೊಗೊಂಡು ಹೋಗಬೇಕು. ಇಲ್ಲಿಂದ ಒಂದು ನಾಲ್ಕು ಮೂರು ಕಿಲೋಮೀಟ್ರ್ ಹೋದರೆ ಶೋರೂಮ್ ಇದೆ. ನೋಡೋಣ, ಜನ ಜಾಸ್ತಿ ಇಲ್ಲ ಅಂದರೆ ನಿಲ್ಸೋದು ಇಲ್ಲ ಹೋಗ್ಬೋದು ಅಷ್ಟೇ. ಶೋರೂಮ್ ಹತ್ರ ನೋಡಿದೆ, ಜನ ಜಾಸ್ತಿ ಇದೆ, ಗಾಡಿಗಳು ರಶ್ ಇದ್ದಾವೆ. ನೆಕ್ಸ್ಟ್ ಟೈಮ್ ಮಾಡಿಸ್ಬೇಕಷ್ಟೆ, ಏನು ಮಾಡೋಕ್ಕಾಗಲ್ಲ. ಪಿಕಪ್ ಇಲ್ಲ, ಏನಿಲ್ಲ. ಮಂಗಳೂರಲ್ಲಿ ಮಾಡಿಸುವ, ಇಲ್ಲ ಅಂದರೆ ಮಂಗಳೂರಲ್ಲಿ ನೈಟೆಲ್ಲ ಓಪನ್ ಇರುತ್ತೆ. ಇಲ್ಲಿ ನೆಲಮಂಗಲ ಬೈಪಾಸ್ ಲೆಫ್ಟ್ ತೊಗೊಬೇಕು. ಯಾಕಂದರೆ ಇಲ್ಲೊಂದು ಗ್ಯಾರೇಜ್ ಇದೆ, ಸರ್ವಿಸ್ ರೋಡಲ್ಲಿ ಹೋದರೆ ಅಲ್ಲಿ ನೋಡೋ, ಅಲ್ಲಿ ಹೋಗಿ ರೆಡಿ ಮಾಡಿಸ್ಬೇಕು. ಇಲ್ಲಿ ಮುಂದೆ ಹೋದರೆ ರೈಟ್ ಸೈಡಲ್ಲಿ ನಯಾಜ್ ಗ್ಯಾರೇಜ್ ಇದೆ, ಅಲ್ಲಿ ಹೋಗೋಣ. ಅಲ್ಲೂ ಏನೋ ಗಾಡಿಗಳು ಜಾಸ್ತಿ ಇದ್ದ ಇಲ್ಲ ಅಂತಂದರೆ ರೆಡಿ ಮಾಡಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಟ್ರಿಪ್ಪಲ್ಲಿ ಮಾಡಿಸ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಮುಂದೆ ರೈಟ್ ಲೆಫ್ಟ್ ರೈಟ್ ತೊಗೊಂಡಿದ್ದೀನಿ. ಇಲ್ಲಿ ಅಷ್ಟು ಗಾಡಿಗಳಿದ್ದಾವೆ, ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ, ನೋಡೋಣ. ಅಷ್ಟೊತ್ತಿಗೆ ಗಾಡೀದು ಟೈರೆಲ್ಲ ಕಳಚಿದ್ದಾರೆ, ಮೋಸ್ಟ್ಲಿ ಡೌಟೇ ಅನಿಸುತ್ತೆ. ನೋಡುವ, ಟೈಮ್ ಮಾಡುವ.
ಡೌಟ ಡೌಟೇ ಡೌಟೇ. ಇದೊಂದು ಯಾವುದೋ ಅಪ್ಗ್ರೀಸ್ ಮಾಡ್ತಾ ಇದ್ದಾರೆ ಗಾಡಿಗೆ, ಡೌಟೇನೆ ನೋಡಿ. ಸ್ಟಾರ್ ಬೇರೆ ಹೋಗಿದೆ, ಜಾಯಿಂಟ್ ತಗೊಂಡಿದ್ದೀನಿ. ನೆಲಮಂಗಲ ಬೈಪಾಸ್ ಬಿಟ್ಟು ಹೋಗ್ತಾ ಇದ್ದೀನಿ ಟೋಲ್ ಹತ್ರ. ನೋಡುವ, ನಮ್ಮದು ಗ್ಯಾರೇಜ್ ಇದೆ ನಮ್ಮದು ಕುಣಿಗಲಲ್ಲಿ, ನಮ್ಮ ಫ್ರೆಂಡ್ದು. ಅಲ್ಲಿ ಹೋಗಿ ರೆಡಿ ಮಾಡಿಸುವ. ಅಲ್ಲೂ ಏನು ಸಿಗಲ್ಲ ಅಂತಂದರೆ ಹಂಗೆ ಹೋಗುವ, ನೆಕ್ಸ್ಟ್ ಟ್ರಿಪ್ಪಲ್ಲಿ ಮಾಡಿಸ್ಬೇಕು. ನೋಡಿ ನೋಡಿ, ಒಂದು ಇಂಡಿಕೇಟ್ರ್ ಹಾಕಿಲ್ಲ, ಏನಿಲ್ಲ, ರೈಟ್ ಕೇಳ್ಕೊತಾ ಇದ್ದಾನೆ. ಅವಿವೇಕಿಗಳು ಈ ಲೋಕಲ್ ಅವರೇ ಹಂಗೆ, ನಾವು ಲೋಕಲ್ಲೇ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಅಲ್ಲಿ ಮೆಡಿಕಲ್ ಶಾಪ್ ಇದೆ ಒಂದು, ನಮ್ಮ ಫ್ರೆಂಡ್ದೇ ಅದು. ಈ ಟೋಲಲ್ಲೂ ಜಾಮ್ ಆಗಿದೆ, ಏನು ಮಾಡೋಕ್ಕಲ್ಲ. ಸರ್ವರ್ ಡೌನ್ ಇರುತ್ತೆ, ಇಲ್ಲ ಬ್ಲ್ಯಾಕ್ ಲಿಸ್ಟ್ ಆಗಿರ್ತವೆ. ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ರೆ ಏನೂ ಆಗಲ್ಲ. ನೋಡಿ, ಇನ್ನೊಂದು ನಾನು ವೀಡಿಯೋ ಆಫ್ ಮಾಡಿದೆ ಅಂದ್ಕೊಂಡು ಇಟ್ಕೊಂಡಿದ್ದೀನಿ, ಆದರೆ ವೀಡಿಯೋ ರನ್ನಿಂಗಲ್ಲೇ ಇದೆ, ಗೊತ್ತಿಲ್ಲ ನನಗೆ. ಆಮೇಲೆ ನೋಡಿದ್ರೆ ರನ್ನಿಂಗಲ್ಲಿದೆ. ನೋಡಿ ನೋಡೇ ಇಲ್ಲ ನಾನು. ಇದು ಯಾವ ದೇವಸ್ಥಾನ ಅಂತೇಳಿ ಅದು ಬೇಲೂರು ಮುಂದೆ ಲಾಸ್ಟಲ್ಲಿ ಬರುತ್ತೆ ಶನೇಶ್ವರ ಟೆಂಪಲ್ ಅಂತ, ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ, ಫುಲ್ ಜೋರಾಗಿ ಗ್ರ್ಯಾಂಡಾಗಿ ನಡಿ ನಡೆಯುತ್ತೆ.